ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ವಿದ್ಯಾ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಳಗಾಮಿಂದ ಬಂದಿದ್ದೀವಿ.
ಅಪ್ಪು ಸರ್ ನೋಡೋದಕ್ಕೆ ಬೆಳಗಾವಿಯಿಂದ ಬಂದಿದ್ದೀರಾ?
ಹಾಂ, ಹೌದು.
Okay okay.
ನಾವು ಅಪ್ಪು ಸರ್ ಅಭಿಮಾನಿ ಮುಂಚೆಯಿಂದನೂ.
ಹ್ಮ್ ಹ್ಮ್
ಸೊ ನಮ್ಮ ಸೈಡ್ ಕ ಉತ್ತರ ಕರ್ನಾಟಕ ಸೈಡ್ ಅಂತೂ ಫುಲ್ ಎಲ್ಲರೂ ಅಭಿಮಾನಿ ಅವ್ರಿಗೆ.
ಹ್ಮ್
ಹಾಗಾಗಿ ಅವ್ರದ್ದು ಒಂದ್ಸರಿನಾದರೂ ನೋಡ್ಬೇಕಂತ. ಅವಾಗ ಎಲ್ಲ ಮುಂಚೆ ಎಲ್ಲ ಫುಲ್ ಕ್ರೌಡ್ ಇರ್ತಲ್ವ, ಇವಾಗ ನೋಡೋಣ ಅಂತ ಬಂದೆ.
ಹೌದೌದು. ಹಾ ಹಾ ಅವ್ರ ಸಿನಿಮಾಗಳೆಲ್ಲ ನೋಡ್ತಿದ್ರಾ?
ಹಾಂ, ಎಲ್ಲನೂ ನೋಡೀವಿ. ಹಾಂ
ಓಕೆ ಓಕೆ. ಏನ್ ಹೇಳಕ್ ಇಷ್ಟಪಡ್ತೀರಾ? ತುಂಬಾ ಜನರು ಅವ್ರ ಹೆಸರಿಂದನೇ ಜೀವನ ಕಟ್ಕೊಂಡಿದ್ದಾರೆ.
ಹಾಂ, ಹೌದು.
ಅವ್ರ ಬರ್ತಡೇನು ಬರ್ತಾ ಇದೆ ನೆಕ್ಸ್ಟ್. ಏನ್ ಹೇಳಕ್ ಇಷ್ಟಪಡ್ತೀರಾ ಅಪ್ಪು ಸರ್ ಬಗ್ಗೆ?
ಹಾಂ, ಹೌದು. ಅವರು he's means he's from childhood he's from childhood to aged person, he's very good fan of everyone. Like he's really good person to be like he's a very good human being.
hmm Hmm
Like ಅವ್ರು ಮುಂಚೆ ಇರೋಕ್ಕಿಂತ ಅವರು ಇದಾದಮೇಲೆ ಎಲ್ಲರಿಗೂ ಗೊತ್ತಾಗಿದೆ ತುಂಬ ಜನಕ್ಕೆ ಅವ್ರು ತುಂಬ ಒಳ್ಳೆಯವರು ಅಂತ.
ಹೌದು ಹೌದು.
ಅವ್ರು ತುಂಬ ಮಾಡಿರೋ ಕೆಲಸಗಳೆಲ್ಲ ಯಾವುದೂ ಹೇಳ್ಕೊಂಡಿರಲಿಲ್ಲ.
ಹ್ಮ್
ಬಟ್ we are ನಾವು proud to be his fan also. Like thank you, thank you.
thank you sir. ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ್ ಅಂತ, ಬೆಳಗಾಂದಿಂದ ಬಂದಿದ್ದೆ.
ಎಲ್ಲಿಂದ ಬಂದಿದ್ದೀರಾ ಸರ್? ಬೆಳಗಾವಿಯಿಂದ ಇಲ್ಲಿಗೆ ಬಂದಿದ್ದೀರಾ ಅಪ್ಪು ಸರ್ನ ನೋಡಕ್ಕೆ?
ಹೌದು ಮೇಡಮ್, ಅಪ್ಪು ಸರ್ ಅವ್ರು ನೋಡ್ಬೇಕಂತ
ಹಾ, ಹೇಗೆ ಅನಿಸ್ತು ನೋಡಿ?
ತುಂಬ ಚ ಸಂತೋಷ ಆಯಿತು ಮೇಡಮ್.
ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ ಅಲ್ವಾ?
ಹಾಂ, ಫಸ್ಟ್ ಟೈಮ್ ಬಂದಿದ್ದು.
ಹಾ ಹಾ.
ಅದೇ ಅಂದರೆ ಇಲ್ಲಿ ನಮ್ಗೆ ನೋಡಲಿಕ್ಕೆ ನಮ್ಮ ರಾಜ್ಕುಮಾರ್ ಅವ್ರದ್ದು ಸಮಾಧಿ ಇದು ಕೂಡ ನಮಗೆ ದೊರೀತು.
ಹ್ಮ್
ಆಮೇಲೆ ಅವರು ಪಾರ್ವತಮ್ಮ ಅವ್ರದ್ದು ಮತ್ತು ಪುನೀತ್ ಅವ್ರದ್ದು ಅವ್ರದ್ದು ಕೂಡ ನಮಗೆ ಸಮಾಧಿ ನೋಡಲಿಕ್ಕೆ ಇಲ್ಲಿ ದೊರೀತು.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮ ರಾಜ್ಕುಮಾರ್ ಅಂದರೆ ನಮಗೆ ತುಂಬ ಇಷ್ಟ ಮೇಡಮ್.
ಹೌದೌದು.
ಆದರೆ ಅವ್ರದ್ದು ಪ್ರತಿಯೊಂದು ಮೊದಲು ನಾವು ಚಿಕ್ಕವರಿದ್ದಾಗಿಂದಲೂ ಅವರ ಯಾವುದೇ ಫಿಲ್ಮನ್ನು ನಾವು ಬಿಟ್ಟಿಲ್ಲ, ಎಲ್ಲ ಫಿಲ್ಮನ್ನು ನೋಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಲ್ಲಿ ಇಲ್ಲೇನು ಎಲ್ಲ ಬೋರ್ಡ್ ಹಾಕಿದಾರಲ್ಲ, ಇವೆಲ್ಲ ಸಿನಿಮಾನು ನೋಡಿದ್ದೀವಿ.
ಹ್ಮ್ ಓಕೆ.
ಅವರು ಅವ್ರು ಒಂದು ಒಂದು ನೋಡ್ಲಿಲ್ಲದ ಸಿನಿಮಾನೇ ಇಲ್ಲ ಇದರಲ್ಲಿ.
ಅಂದ್ರೆ ಹಾ ಹಾ ಅಂದ್ರೆ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ ಅಂತ ನೀವು.
ದೊಡ್ಡ ಅಭಿಮಾನಿ
ಹಾ ಹಾ ಹಾ. ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಪುನೀತ್ ರಾಜ್ಕುಮಾರ್ ಅವರು ಕೂಡ ಅವರ ತಂದೆಯವ್ರನ್ನ ಮೀರಿಸಿದಂಥದ್ದು. ಅವರ ಅವ್ರ ಡಾನ್ಸ್ ಆಗಲಿ, ಅವರ ಒಂದು ಅಭಿನಯ ಆಗಲಿ ತುಂಬ ಇಷ್ಟ ಮೇಡಮ್.
ಹ್ಮ್ ಹ್ಮ್
ಅವರು ಎಲ್ಲ ನಮಗಷ್ಟೇ ಅಲ್ಲ, ಎಲ್ಲ ಎಲ್ಲ ಜನರಿಗೂ ಇಷ್ಟ ಆಗಂಥ ವ್ಯಕ್ತಿ.
ಹೌದು.
ಆದರೆ ಅವರು ಸಣ್ಣ ವಯಸ್ಸಿನಲ್ಲಿ ತೀರ್ಕೊಂಡು ಹೋಗಿದ್ದು ನಮಗೆ ತುಂಬ ಒಂದು ದುಃಖದ ವಿಷಯ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇನ್ನೂ ಇದ್ದರು, ಇನ್ನು ಇದ್ದಿದ್ದರೆ ಅವರು ಇನ್ನೂ ನಮಗೆ ತುಂಬ ಒಂದು ದಾರಿದೀಪ ಆಗ್ತಾಯಿದ್ರು ಮತ್ತು ಮೆಚ್ಚುಗೆಯನ್ನು ಕೂಡ ವ್ಯಕ್ತ ಅವರು ಆಗ್ತಿತ್ತು ಎಲ್ಲರಿಗೂ.
ತುಂಬಾ ಚೆನ್ನಾಗಿ ದಾರಿ ದೀಪ ಆಗ್ಬಿಡ್ತಾ ಇದ್ರು ಅಂತ. ಹ್ಮ್ ಹ್ಮ್ ಹೌದು. ಹ್ಮ್
ಅದಕ್ಕೆ ತುಂಬ ಸಾಧನೆಯೂ ಆಗ್ತಿತ್ತು.
ಹ್ಮ್ ಹ್ಮ್
ಅದನ್ನು ನಾವೆಲ್ಲ ಕಳ್ಕೊಂಡಂಗಾಗಿದೆ.
ಹೌದೌದು.
ಅದಕ್ಕೆ
ಒಟ್ನಲ್ಲಿ ಖುಷಿ ಆಗಿದೆ ಫಸ್ಟ್ ಟೈಮ್ ಬಂದು.
ಖುಷಿಯಾಗಿದೆ ಮೇಡಮ್ ತುಂಬ.
ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು?
ಹಾಂ, ಫಸ್ಟ್ ಟೈಮ್.
ಹಾ ಹಾ. Thank you sir.
ಹಾಂ, thank you madam.